Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಸಂಡೇ ಮಾರ್ನಿಂಗಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿದ್ದೀನಿ. ಸೊ ಹೊರಗಡೆ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ. ಆ್ಯಕ್ಚುಲಿ ತೋರಿಸ್ತೀನಿ ನಾನು ನಿಮಗೆ. ಸೊ ಹಾಗೆಯೇ ಮಮ್ಮಿ ಮತ್ತು ಅಪ್ಪಾಜಿ ನಿನ್ನೆ ಕೂಡ ಬಂದರು, ನಿನ್ನೆ ಅಷ್ಟೇ ಬಂದರು. ಸೊ ಅವರು ಏನೆಲ್ಲ ಅಲ್ಲಿ ಶಾಪ್ ಮಾಡ್ಕೊಂಡು ಬಂದಿದ್ದಾರೆ ಅಂತ ಹೇಳಿ ಇವತ್ತಿನ ವ್ಲಾಗಲ್ಲಿ ಕಂಪ್ಲೀಟಾಗಿ ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಸೊ ಹಂಗೇ ಮಮ್ಮಿನೂ ಕೂಡ ಮಾತಾಡ್ಸ್ತೀನಿ, ಟ್ರಿಪ್ ಹೇಗಾಯಿತು ಅಂತ ಹೇಳಿ ಅವ್ರ ಎಕ್ಸ್ಪೀರಿಯನ್ಸ್ ಕೂಡ ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ಕೊತೀನಿ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಖಂಡಿತ ಒಂದು ಲೈಕ್ನ ಮಾಡಿ, ಓಕೆನಾ?
ನೋಡಿ, ಹೊರಗಡೆ ಎಷ್ಟು ಮಳೆ ಬರ್ತಾ ಇದೆ ಅಂದರೆ ಒಂಥರ ಜಿಟಿ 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 ಮಳೆ ಅಂತ ಹೇಳ್ಬೋದು. ಸೊ ಬರೋದು, ಸ್ಟಾಪ್ ಆಗೋದು, ಸೊ ಈ ಥರ ಕಂಟಿನ್ಯೂಯಸ್ ಕ್ಲೈಮೇಟ್ ಅಂತೂ ಇದೇ ಥರ ಇದೆ. ಒಂದು ರೀತಿ ಚೆನ್ನಾಗಿ ಅನಿಸುತ್ತೆ, ಬಟ್ ಸಮ್ಟೈಮ್ಸ್ ಇದು ಬೋರ್ ಅಂತ ಅನಿಸುತ್ತೆ ಅಲ್ವಾ?
ಸೊ ಮಳೆ ಬರೋವಾಗ ಹೊರಗಡೆ ಹೋಗೋದಕ್ಕೆ ಚೆನ್ನಾಗಿ ಅನಿಸುತ್ತೆ ಒಂದು ರೀತಿ. ಫುಲ್ ಮಳೆ ಬರ್ತಾ ಇರುತ್ತೆ ಅಲ್ವಾ? ಸೊ ಅವಾಗ ಲಾಂಗ್ ಡ್ರೈವ್ ಹೋದರೆ ಒಂಥರ ಚೆನ್ನಾಗಿ ಅನಿಸುತ್ತೆ. ನನಗೆ ಆ ರೀತಿ ಇಷ್ಟ ಆಗುತ್ತೆ. ಸೊ ಒಂದು ರೀತಿ ಏನು ಅಂತ ಅಂದರೆ ಮಳೆ ಬರ್ತಾ ಇದ್ದರೆ ಟ್ರಿಪ್ಪಿಗೆ ಹೋಗೋದಕ್ಕೆ ಚೆನ್ನಾಗಿ ಅನಿಸುತ್ತೆ. ಡೈಲಿ ನಮ್ಮ ರೂಟೀನ್ ಆಫೀಸಿಗೆ ಹೋಗೋದಾಗಿರ್ಬೋದು, ಅದೆಲ್ಲ ಸ್ವಲ್ಪ ಕಷ್ಟ ಅಂತ ಅನಿಸುತ್ತೆ. ಬಟ್ ಕ್ಲೈಮೇಟ್ ತುಂಬ ಚೆನ್ನಾಗಿರುತ್ತೆ ಮಳೆಗಾಲದಲ್ಲಿ. ಆಮೇಲೆ ಮಳೆ ಬರ್ತಾ ಇದೆ ಅಂದಾಗ ಹೊಚ್ಕೊಂಡು ಮಲ್ಕೋಬೇಕಪ್ಪ ಅಂತ ಅನ್ನಿಸ್ತಾ ಇರುತ್ತೆ. ಸೊ ಹುಬ್ಳಿನಲ್ಲಿ ಸಿಕ್ಕಾಪಟ್ಟೆ ಮಳೆ ಇದೆ. ಕ್ಲೈಮೇಟ್ ಕೂಡ ಅಷ್ಟೇ ಫುಲ್ ಕೂಲಾಗಿದೆ ಅಂತ ಹೇಳ್ಬೋದು. ಎಲ್ಲ ಕಡೆಗೂ ಅಷ್ಟೇ ಒಂದು ತರ್ಟೀನ್ ಟು ಫೋರ್ಟೀನ್ ಡೇಸ್ ಮಳೆ ಇದೆ ಅಂತ ಹೇಳ್ತಾ ಇದ್ರು ನ್ಯೂಸಲ್ಲಿ. ಸೊ ಸಿಕ್ಕಾಪಟ್ಟೆ ಮಳೆ ಇದೆ. ಸೊ ಹಂಗೇ ಮಮ್ಮಿ ಎಕ್ಸ್ಪೀರಿಯನ್ಸು, ಮಮ್ಮಿಗೆ ನಾನು ಮಾತಾಡಿ ವಿಡಿಯೋನಲ್ಲಿ ಅಂತ ಹೇಳಿದೆ. ಬಟ್ ಅವರು ಕಂ ಅಷ್ಟು ಕಂಫರ್ಟೇಬಲ್ ಅನ್ನಿಸಲ್ಲ ನನಗೆ, ಬೇಡ ಅಂತಂದರು. ಸೊ ಹಾಗಾಗಿ ಸೊ ಹಂಗೇ ಯಾರಿಗಾದರೂ ಈ ಪ್ಯಾಕೇಜ್ ಟ್ರಿಪ್ಪಿನ ಇನ್ಫಾರ್ಮೇಷನ್ ಬೇಕು ಅಂತ ಅಂದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ, ಓಕೆನಾ? ನಾನು ಕಂಪ್ಲೀಟಾಗಿ ಅದರದ್ದೇ ಒಂದು ಸಪ್ರೇಟಾಗಿ ವಿಡಿಯೋನ ಮಾಡ್ತೀನಿ. Because ಇವಾಗ ಟ್ರಿಪ್ಪಿಗೆ ಹೋಗ್ತಾ ಹೋಗ್ತಾ ಇರ್ತಾರೆ, ಸೊ ಅವರಿಗೆ ಗೊತ್ತಿರಲ್ಲ ಪ್ಯಾಕೇಜ್ ಯಾವ ರೀತಿಯಾಗಿರುತ್ತೆ, ಎಷ್ಟು ದಿನ ಕರ್ಕೊಂಡು ಹೋಗ್ತಾರೆ, ಹಾಗೆಯೇ ಅಲ್ಲೆಲ್ಲ ಫೆಸಿಲಿಟಿ ಯಾವ ರೀತಿಯಾಗಿರುತ್ತೆ ಅಂತ ಹೇಳಿ ಇನ್ಫಾರ್ಮೇಷನ್ ಗೊತ್ತಿರಲ್ಲ. ಸೊ ಹಾಗಾಗಿ ಡೀಟೇಲಾಗಿ ಏನಾದರೂ ಇನ್ಫಾರ್ಮೇಷನ್ ಬೇಕು, ಹುಬ್ಳಿ ಸುತ್ತಮುತ್ತ ರಾಣೆಬೆನ್ನೂರು ಆಗಿರ್ಬೋದು, ಹಾವೇರಿ ಆಗಿರ್ಬೋದು, ಸೊ ಈ ರೀತಿ ಸುತ್ತಮುತ್ತ ಇರೋರು ಕೂಡ ಹೋಗ್ಬೋದು. ಚೆನ್ನಾಗಿತ್ತು ಟ್ರಿಪ್ಪು. ಮಮ್ಮಿಯವ್ರದ್ದು ಕಂಪ್ಲೀಟಾಗಿ ಎಲ್ಲ ಫೆಸಿಲಿಟಿನೂ ಕೂಡ ಚೆನ್ನಾಗಿತ್ತು ಅಂತ ಹೇಳಿದರು. ಸೊ ಅವ್ರದ್ದೇನಾದ್ರು ಇನ್ಫಾರ್ಮೇಷನ್ ಬೇಕು, ನಾವು ಕೂಡ ಹೋಗಬೇಕು, ನಮ್ಮ ಅಪ್ಪ ಅಮ್ಮನೂ ಕೂಡ ಕಳಿಸ್ಬೇಕು ಅನ್ನೋರು ಯಾರಾದರೂ ಇದ್ದರೆ ನನಗೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ನಾನು ಸಪ್ರೇಟಾಗಿ ಅದರದ್ದೊಂದು ವ್ಲಾಗ್ನ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ, ಓಕೆನಾ? ಸೊ ಟ್ರಿಪ್ ಅಂತೂ ಕಂಪ್ಲೀಟಾಗಿ ಎಲ್ಲನೂ ಕೂಡ ಚೆನ್ನಾಗಿತ್ತು. ಫೆಸಿಲಿಟಿ ಆಗಿರ್ಬೋದು ಅಥವಾ ಊಟ ಆಗಿರ್ಬೋದು, ಎಲ್ಲನೂ ಕೂಡ ಚೆನ್ನಾಗಿತ್ತು. ಸೊ ಆರಾಮಾಗಿ ನಾವು ಹೋಗಿ ಬರ್ಬೋದು ಒನ್ ಮಂತ್ವರೆಗೂ. ನಮಗೂ ಮುಂಚೆ ಮಮ್ಮಿ ಮತ್ತು ಅಪ್ಪಾಜಿನ ಕಳ್ಸೋದಕ್ಕೆ ಸ್ವಲ್ಪ ಭಯ ಇತ್ತು. ಬಟ್ ತುಂಬ ಜನ ಇರ್ತಾರೆ ಅಲ್ವಾ, forty to forty five members ಇರ್ತಾರೆ. ಸೊ ಹಂಗಾಗಿ ನಾವು ಧೈರ್ಯ ಮಾಡಿ ಕಳಿಸಿದ್ವಿ. ಸೇಫಾಗಿ ಹೋಗಿ ಸೇಫಾಗಿ ಬಂದರು, thank god.
ಸೊ ಅವರು ಇವಾಗ ನೆಕ್ಸ್ಟ್ ಮಂತು ಮತ್ತೆ ಒಂದು ಬ್ಯಾಚ್ನ ಕರ್ಕೊಂಡು ಹೋಗ್ತಾ ಇದ್ದಾರೆ ಆ್ಯಕ್ಚುಲಿ. ಸೊ ಹಾಗಾಗಿ ನಿಮ್ಗೆ ಯಾರಿಗಾದ್ರೂ ಇನ್ಫಾರ್ಮೇಷನ್ ಬೇಕು ಅಂತಂದರೆ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿ. Because ಯಾಕೆ ಯಾಕೆ ಹೇಳ್ತಾ ಇದ್ದೀನಿ ಅಂತ ಅಂದರೆ, ನಾವೇನಾದರೂ ಹೋಗಬೇಕು ಅಂತ ಅಂದರೆ ಒನ್ ಮಂತ್ ಅಥವಾ ಟೂ ಮಂತ್ ಮುಂಚೆನೇ ಬುಕ್ ಮಾಡಬೇಕಾಗತ್ತೆ. ಲಾಸ್ಟ್ ಲಾಸ್ಟಿಗೆ ನಮಗೆ ಸೀಟ್ ಸಿಗೋದಿಲ್ಲ. ಸೊ ಹಂಗಾಗಿ ನಿಮ್ಗೆ ಏನಾದರೂ ಬೇಕು ಅಂತಂದರೆ ಹೇಳಿ, ನಾನು ಕಮೆಂಟ್ ಸೆಕ್ಷನಲ್ಲಿ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ನ ಕೊಡ್ತೀನಿ. ಇಲ್ಲ ಅಂತ ಅಂದರೆ ಸಪ್ರೇಟಾಗಿ ಒಂದು ವ್ಲಾಗ್ನ ಮಾಡಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಅವರ ಕಾಂಟ್ಯಾಕ್ಟ್ ನಂಬರ್ ಕೂಡ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ನೀವು ಡೈರೆಕ್ಟಾಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ಸೊ ಇದು ಯಾವುದೇ ರೀತಿ ಪ್ರಮೋಷನ್ ವೀಡಿಯೋ ಅಂತೂ ಅಲ್ಲ, ಅವರು ಹೋಗಿ ಬಂದಿರೋದ್ರಿಂದ ಪರ್ಸ್ನಲ್ ಎಕ್ಸ್ಪೀರಿಯನ್ಸ್ನ ನಾನು ನಿಮಗೆ ಶೇರ್ ಮಾಡ್ತಾ ಇರೋದು. ನಂಬರ್ ಕೂಡ ಅಷ್ಟೇ, ನಾನು ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ ಕೇಳಿ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ನೀವು ಅವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು.
ಸೊ ಓಕೆನಾ.
ನಾನು ಅಷ್ಟೇ ನಿನ್ನೆ ಮಮ್ಮಿ ಮನೆಯಿಂದ ಬಂದೆ. ಸೊ ಟ್ರೈಪೋಡ್ನ ಅಲ್ಲೇ ಬಿಟ್ಟು ಬಂದಿದ್ದೀನಿ. ಸೊ ಹಂಗಾಗಿ ಈ ಥರ ಟೇಬಲ್ ಮೇಲೆ ಇಟ್ಕೊಂಡು ವೀಡಿಯೋನ ಮಾಡ್ತಾ ಇದ್ದೀನಿ. ಸೊ ಹಂಗಾಗಿ ಸ್ವಲ್ಪ ನಿಮಗೆ ಅಷ್ಟು ಕಂಫರ್ಟಬಲ್ ಅನಿಸಲ್ಲ ಅಂತ ಅಂದ್ಕೊತೀನಿ. ಇನ್ಮೇಲೆ ಆದಷ್ಟು ಡೈಲಿ ವ್ಲಾಗ್ನ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಮೊನ್ನೆ ಯಾರೋ ನನಗೆ ಮೆಸೇಜ್ ಮಾಡಿದರು ಡೈಲಿ ವ್ಲಾಗ್ನ ಹಾಕಿ ಅಂತ. ಒಬ್ಬರು ಕಾಮೆಂಟ್ಸ್ ಇದ್ದರೂ ಕೂಡ ನಂಗೆ ತುಂಬಾ ಖುಷಿ ಆಯಿತು, ಇಷ್ಟಪಟ್ಟು ನೋಡ್ತಾರೆ ಅಂತ ಹೇಳಿ. ಸ್ವಲ್ಪ ವ್ಯೂಸ್ ಬರುತ್ತೆ, ಬಟ್ ಆದರೆ ಕಾಮೆಂಟ್ಸ್ ಬರಲ್ಲ ಅಷ್ಟೇ. It's okay, success ಆಗೋದಕ್ಕೆ ಟೈಮ್ ಬೇಕು ಅಲ್ವಾ? ಸಡನ್ನಾಗಿ ಸಕ್ಸಸ್ ಆಗಬೇಕು ಅಂತ ಅಂದರೆ ಹೆಂಗಾಗುತ್ತೆ? ಸೊ it's okay, ಎಲ್ಲರೂ ಕೂಡ ಸಪೋರ್ಟ್ ಮಾಡ್ತೀರಾ ನೀವೆಲ್ಲರೂ ಕೂಡ ಅಂತ ಅಂದ್ಕೊಂಡಿದ್ದೀನಿ. ಈ ವ್ಲಾಗ್ ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ. ಮತ್ತು ನಾನು ಏನಾದರೂ ಚೇಂಜಸ್ ಮಾಡ್ಕೋಬೇಕು ವ್ಲಾಗಲ್ಲಿ ಅಂತ ಅನ್ನೋದಿದ್ರೂ ಕೂಡ ನನಗೆ ತಿಳಿಸಿ, ನಾನು ಚೇಂಜಸ್ನ ಮಾಡ್ಕೊತೀನಿ. ಸೊ ಇಷ್ಟೇ. ಕಂಪ್ಲೀಟಾಗಿ ಅವರು ಏನೇನು ತೊಗೊಂಡು ಬಂದರು ಅದೆಲ್ಲ ಕೂಡ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಸೊ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ನಿಮಗೆ ಇಷ್ಟ ಆದರೆ ಮಾತ್ರ ಶೇರ್ ಮಾಡಿ, ಅವ್ರಿಗೂ ಕೂಡ ನನ್ನ ವ್ಲಾಗ್ ಇಷ್ಟ ಆಗ್ಬೋದು. ಸೊ ಬನ್ನಿ ಕಂಪ್ಲೀಟಾಗಿ ವಿಡಿಯೋನ ನೋಡ್ಕೊಂಬರೋಣ.
ಸೊ ಇವತ್ತಿನ ವಿಡಿಯೋದಲ್ಲಿ ಅವರು ಟ್ರಿಪ್ಪಿಗೆ ಹೋದಾಗ ಏನೆಲ್ಲ ಶಾಪ್ ಮಾಡ್ಕೊಂಡ್ಬಂದರು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಜಾಸ್ತಿ ಐಟಮ್ಸ್ನ ಏನೂ ತೊಗೊಂಡು ಬಂದಿಲ್ಲ, because ತರೋದಕ್ಕೆ ಕಷ್ಟ ಆಗುತ್ತೆ ಅಲ್ವಾ. ಇಲ್ಲಿಂದ ಹೋಗುವಾಗಲೇ ಮೂರು ನಾಲ್ಕು ಬ್ಯಾಗ್ ಆಗಿತ್ತು, ಮತ್ತು ಬರೋವಾಗ ಮತ್ತೆ ಬ್ಯಾಗ್ ಅಂತಂದರೆ ಎಲ್ಲನೂ ಕೂಡ ಕಷ್ಟ ಆಗುತ್ತೆ. ಸೊ ಹಂಗಾಗಿ ಜಾಸ್ತಿ ಐಟಮ್ಸ್ನ ಏನೂ ತೊಗೊಂಡು ಬಂದಿಲ್ಲ. ಸೊ ಹಂಗೇನೆ ಮಮ್ಮಿಗೆ ನಾನು ತರೋದು ನಿಮ್ಗೆ ಇಷ್ಟ ಆಗಲ್ಲ ಅಂತ ಹೇಳಿ ಅವರು ಜಾಸ್ತಿ ಐಟಮ್ಸ್ ಏನೂ ತೊಗೊಂಡು ಬಂದಿಲ್ಲ. ನೋಡಿ, ಈ ರೀತಿ ಜೈಪುರಲ್ಲಿ ಬ್ಯಾಗ್ ಸಿಗುತ್ತೆ ಅಲ್ವಾ, ಈ ರೀತಿ ಬ್ಯಾಗ್ಸ್ ಎಲ್ಲನೂ ಕೂಡ ತೊಗೊಂಡು ಬಂದಿದ್ದಾರೆ. ಇನ್ನೂ ಬ್ಯಾಗ್ಸ್ ಇದೆ ಒಳಗಡೆ. ಸೊ ಇದೆಲ್ಲನೂ ಒಂದು ಬುಟ್ಟಿನಲ್ಲಿಟ್ಟು ಪೂಜೆ ಮಾಡಬೇಕು ಅಲ್ವಾ. ಪೂಜೆ ಅಂದರೆ ಫಸ್ಟು ನಾವು ದೇವಸ್ಥಾನಕ್ಕೆಲ್ಲ ಹೋಗಿ ಪ್ರಸಾದ ಆಗಿರ್ಬೋದು, ಅಲ್ಲಿ ಏನೇನೆಲ್ಲ ಐಟಮ್ಸ್ನ ತಂದಿರ್ತೀವಿ ಅದನ್ನೆಲ್ಲನೂ ಕೂಡ ಒಂದು ಬುಟ್ಟಿನಲ್ಲಿ ಇಟ್ಟು ಪೂಜೆನ ಮಾಡಬೇಕು ಅದು. ಸೊ ಹಾಗಾಗಿ ಪೂಜೆನ ಮಾಡೋದಕ್ಕಂತ ಸ್ವಲ್ಪ ಇಟ್ಟಿದ್ರು. ಸೊ ಒಂದೆರಡು ಬ್ಯಾಗು ಮತ್ತು ಸ್ವಲ್ಪ ಪ್ರಸಾದ ಎಲ್ಲನೂ ಕೂಡ ನಮ್ಮ ಅತ್ತೆ ಮನೆಗೂ ಕೂಡ ಕಳಿಸ್ಕೊಟ್ಟಿದ್ದೀನಿ. ಸೊ ಅವರು ಬ್ಯಾಗ್ ಅಂತಂದರೆ ನಮ್ಮ ನಾದಿನಿ ಮಕ್ಕಳು ಇದ್ದಾರೆ ಅಲ್ವಾ, ಪ್ರಿಯಾ ಮತ್ತು ಭೂಮಿಕಾ, ಅವರಿಗೋಸ್ಕರನೂ ಒಂದೆರಡು ಬ್ಯಾಗು ಮತ್ತು ಮಮ್ಮಿ ಏನೇನೋ ತೊಗೊಂಡು ಬಂದಿದ್ರು, ಸರ ಅದು ಎಲ್ಲನೂ ಕೊಟ್ಟು ಕಳಿಸಿದೆ. ಸೊ ಇವಾಗ ನಿಮಗೆ ತೋರಿಸ್ತಾ ಇದ್ದೀನಿ ಏನೆಲ್ಲ ತೊಗೊಂಡು ಬಂದರು ಅಂತ ಹೇಳಿ. ನಾರ್ಮಲಾಗಿ ಯೂಶ್ವಲಿ ಎಲ್ಲ ಟ್ರಿಪ್ಪಿಗೆ ಹೋದಾಗೂ ಇರುತ್ತೆ ಅಲ್ವಾ, ಸೊ ಇದೇ ಥರ ಐಟಮ್ಸು ಮತ್ತು ಸ್ವಲ್ಪ ಪ್ರಸಾದ, ಬಳೆ ಅದು ಇದು ತೊಗೊಂಡು ಬಂದಿದ್ದರು. ಸೊ ಹಂಗಾಗಿ ನಿಮಗೂ ಕೂಡ ಶೇರ್ ಮಾಡೋಣ ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ಜೈಪುರದಲ್ಲಿ ಅವರು ಯಾವ ರೀತಿ ಡ್ರೆಸ್ ಅಂದರೆ ಜೈಪುರ್ ಡ್ರೆಸ್ ಬರುತ್ತೆ ಅಲ್ವಾ, ಅಲ್ಲಿಯ ಕಲ್ಚರಲ್ಲಿರುವಂತಹ ಡ್ರೆಸ್ಸು, ಆ ಡ್ರೆಸ್ನ ವೇರ್ ಮಾಡಿ ಫೋಟೋನು ಕೂಡ ತೆಕ್ಕೊಂಡಿದ್ದಾರೆ. ಸೈಡಿಗೆ ನಾನು ಅಟ್ಯಾಚ್ ಮಾಡ್ತೀನಿ ನೋಡಿ. ಸೊ ಹಂಗೇ ಇವತ್ತಿನ ವ್ಲಾಗಲ್ಲಿ ಒಂದು ರೆಸಿಪಿನೂ ಕೂಡ ಶೇರ್ ಮಾಡ್ಕೊತೀನಿ. ಕಂಪ್ಲೀಟಾಗಿ ವಿಡಿಯೋನ ನೋಡಿ. ಮೊನ್ನೆ ನಾನೊಂದು ಕ್ವಿಕ್ಕಾಗಿ ಸಾಂಬಾರು ರೆಸಿಪಿನ ಮಾ ಶೂಟ್ ಮಾಡ್ಕೊಂಡಿದ್ದೆ, ತುಂಬ ಚೆನ್ನಾಗಾಗಿತ್ತು ಟೇಸ್ಟು. ಸೊ ಸಿಂಪಲ್ಲಾಗಿ ಮಾಡ್ಕೋಬೋದು. ಆ ರೆಸಿಪಿನ ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ಕೊತೀನಿ. ಸೊ ಇವತ್ತಿನ ವ್ಲಾಗಲ್ಲಿ ನಾನು ನಿಮಗೆ ಒಂದು ಕ್ವಿಕ್ಕಾಗಿ ಬೇಳೆ ಸಾಂಬಾರನ್ನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತೋರಿಸ್ತಾ ಇದ್ದೀನಿ. ಮೊದಲು ನಾನು ತೊಗರಿಬೇಳೆನ ಒಂದು ಅರ್ಧ ಗಂಟೆ ನೆನೆಸಿ ಇಟ್ಕೊಂಡಿದ್ದೆ. ಸೊ ನೆನೆಸಿ ಇಟ್ಕೊಂಡಿರುವಂತಹ ತೊಗರಿಬೇಳೆಗೆ ಒಂದು ನಾಲ್ಕು ಟೊಮ್ಯಾಟೊನ ಕಟ್ ಮಾಡಿ ಸೇರಿಸ್ಕೊಂಡಿದ್ದೀನಿ. ಕಾಲು ಚಿಟಿಕೆಯಷ್ಟು ಅರಿಶಿನ ಪುಡಿ ಮತ್ತು ಸ್ವಲ್ಪ ಅಚ್ಚ ಖಾರದ ಪುಡಿನ ಹಾಕ್ಕೊಂಡು ಒಂದು ಮೂರಿಂದ ನಾಲ್ಕು ವಿಸಿಲ್ ಹಾಕಿಸ್ಕೊತಾ ಇದ್ದೀನಿ. ಸಾಫ್ಟಾಗಿ ಇದನ್ನು ಬೇಯಿಸ್ಕೋಬೇಕಾಗತ್ತೆ. ಸೊ ಒಂದು ಬೀಟರ್ ಸಹಾಯದಿಂದ ಇದನ್ನು ನಾನು ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಅಂದರೆ ನೀಟಾಗಿ ಬೇಳೆ ಎಲ್ಲನೂ ಕೂಡ ಟೊಮ್ಯಾಟೊ ಎಲ್ಲನೂ ಕೂಡ ಸಾಫ್ಟಾಗಿ ಸ್ಮ್ಯಾಶ್ ಆದರೆ ಸಾಂಬಾರು ರುಚಿ ತುಂಬಾ ಚೆನ್ನಾಗಿರುತ್ತೆ. ನೀವು ಯಾವುದೇ ಸಾಂಬಾರನ್ನ ಮಾಡ್ಕೊಳ್ಳಿ, ತೊಗರಿಬೇಳೆ ಆಗಿರ್ಬೋದು, ಹೆಸರುಬೇಳೆ ಅಥವಾ ಕಡಲೆಬೇಳೆ ನೆನೆಸಿ ಇಟ್ಕೊಂಡು ಸಾಂಬಾರನ್ನ ಮಾಡ್ಕೊಳ್ಳಿ. ಯಾರಿಗೆಲ್ಲ ಗ್ಯಾಸ್ಟ್ರಿಕ್ ಸಮಸ್ಯೆ ಇರುತ್ತೆ ಅಲ್ವಾ, ಅಂಥವ್ರು ಅದನ್ನು ಸ್ವಲ್ಪ ಕಡಿಮೆ ಮಾಡ್ಕೋಬೋದು. Because ಬೇಳೆನ ನೆನೆಸಿ ಹಾಕೊಳ್ಳೋದ್ರಿಂದ
ಗ್ಯಾಸ್ಟ್ರಿಕ್ ಸಮಸ್ಯೆ ಸ್ವಲ್ಪ ಕಡಿಮೆ ಆಗ್ತಾ ಬರುತ್ತೆ. ಖಂಡಿತ ನೀವು ಇದನ್ನು ಟ್ರೈ ಮಾಡಿ ನೋಡಿ. ಸೊ ಹಾಗೆಯೇ ನಾನು ಒಂದೆರಡು ಬದನೆಕಾಯಿ ಮತ್ತು ಎರಡು ಆಲೂಗಡ್ಡೆನ ನೆನೆಸಿ, ಅಂದರೆ ಕಟ್ ಮಾಡಿ ಒಂದು ಬೌಲಲ್ಲಿ ನೀರಲ್ಲಿ ಹಾಕಿ ಇಟ್ಕೊಂಡಿದ್ದೆ. ಅಂದರೆ ಬೇಗ ಕಪ್ಪಾಗಿಬಿಡುತ್ತೆ ಅಲ್ವಾ. ಸೊ ಹಂಗಾಗಿ ಬೇಯಿಸಿ ಇಟ್ಕೊಂಡಿರುವಂತಹ ಬೇಳೆಗೆ ನಾನು ಕಟ್ ಮಾಡಿರುವಂತಹ ಆಲೂಗಡ್ಡೆ ಮತ್ತು ಬದನೆಕಾಯಿನ ಸೇರಿಸ್ಕೊತಾ ಇದ್ದೀನಿ. ಸೊ ಈ ಸಾಂಬಾರನ್ನ ನಾನು ಫಸ್ಟ್ ಟೈಮ್ ಟ್ರೈ ಮಾಡಿರೋದು. ಬದನೆಕಾಯಿ ಹಾಕ್ಕೊಂಡು ಯೂಶ್ವಲಿ ನಾನು ಸಾಂಬಾರನ್ನ ಮಾಡೋದಿಲ್ಲ ಮನೆಯಲ್ಲಿ. ಈ ಸತಿ ನೋಡೋಣ, ಟ್ರೈ ಮಾಡೋಣ ಅಂತ ಹೇಳಿ ನನಗೆ ಯಾವ ರೀತಿ ತಲೆಯಲ್ಲಿ ಬರುತ್ತೋ ಆ ರೀತಿ ಸಾಂಬಾರನ್ನ ಮಾಡಿಕೊಂಡೆ. ಟ್ರಸ್ಟ್ ಮೀ, ತುಂಬಾ ಟೇಸ್ಟಿಯಾಗಿತ್ತು. ಯಾವಾಗ ಮಾಡಿದ್ದೆ ಅಲ್ವಾ ಮಧ್ಯಾಹ್ನ ಊಟಕ್ಕೆ, ಆವಾಗಲೇ ಸಾಂಬಾರು ಖಾಲಿ ಆಯಿತು ಅಂತ ಹೇಳ್ಬೋದು. ಅಷ್ಟು ರುಚಿಯಾಗಿತ್ತು. ಖಂಡಿತ ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಬೇಳೆ ಜೊತೆಗೆ ಬದನೆಕಾಯಿ ಮತ್ತು ಆಲೂಗಡ್ಡೆ ಹಾಕೊಂಡ್ಮೇಲೆ ನಾನು ಇದಕ್ಕೆ ಒಂದು ವಿಸಿಲ್ ಹಾಕಿಸ್ಕೊತಾ ಇದ್ದೀನಿ. ಬೇಳೆ ಮತ್ತು ಟೊಮ್ಯಾಟೊ ಬೆಂದಮೇಲೆ ನೀವು ಬದನೆಕಾಯಿ ಆಲೂಗಡ್ಡೆನ ಹಾಕೋಬೇಕಾಗತ್ತೆ. ಎಲ್ಲನೂ ಒಟ್ಟಿಗೆ ಹಾಕೊಂಡ್ಬಿಟ್ರೆ ಬದನೆಕಾಯಿ ಮತ್ತು ಆಲೂಗಡ್ಡೆ ಫುಲ್ ಸ್ಮ್ಯಾಶ್ ಆಗಿಬಿಡತ್ತೆ, ಚೆನ್ನಾಗಿರೋದಿಲ್ಲ. ಸೊ ಹಂಗಾಗಿ ಬೇಳೆ ಮತ್ತು ಟೊಮ್ಯಾಟೊನ ಮುಂಚೆ ಬೇಯಿಸ್ಕೊಂಡು ಆಮೇಲೆ ನಾನು ಅದನ್ನು ಸ್ಮ್ಯಾಶ್ ಮಾಡಿದ ಮೇಲೆ ಬದನೆಕಾಯಿ ಮತ್ತು ಆಲೂಗಡ್ಡೆನ ಹಾಕ್ಕೊಂಡು ಒಂದು ವಿಸಿಲ್ ಹಾಕಿಸ್ಕೊಂಡ್ರೆ ಸಾಕಾಗುತ್ತೆ. ಸಾಫ್ಟಾಗಿ ಬದನೆಕಾಯಿ ಮತ್ತು ಆಲೂಗಡ್ಡೆ ಎರಡೂ ಕೂಡ ಬೆಂದಿರುತ್ತೆ. ಸೊ ಇವಾಗ ಇದಕ್ಕೆ ಕ್ವಿಕ್ಕಾಗಿ ಒಂದು ಒಗ್ಗರಣೆನ ಪ್ರಿಪೇರ್ ಮಾಡ್ಕೊಳ್ಳೋಣ. ಒಗ್ಗರಣೆಗೋಸ್ಕರ ಒಂದು ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ತೊಗೊಂಡಿದ್ದೀನಿ. ಎಣ್ಣೆ ಎಲ್ಲನೂ ಬಿಸಿ ಆದಮೇಲೆ ಸ್ವಲ್ಪ ಸಾಸಿವೆ ಜೀರಿಗೆನ ಸೇರಿಸ್ಕೊಳ್ಳೋಣ. ಒಂದು ಕಾಲು ಚಿಟಿಕೆಯಷ್ಟು ಇದಕ್ಕೆ ಇಂಗು ಕೂಡ ಹಾಕ್ಕೊತಾ ಇದ್ದೀನಿ. ಇಂಗಿನ ಒಗ್ಗರಣೆ ಕೊಟ್ಟರೆ ತುಂಬ ರುಚಿಯಾಗಿರುತ್ತೆ. ಹಾಗೆ ಒಂದು ಎರಡರಿಂದ ಮೂರು ಒಣ ಮೆಣಸಿನ್ಕಾಯಿನ ಕಟ್ ಮಾಡಿ ಸೇರಿಸ್ಕೊತೀನಿ. ತುಂಬ ಟೇಸ್ಟಿಯಾಗಿರುತ್ತೆ ಈ ರೀತಿ ಮೇಲೆ ಒಗ್ಗರಣೆ ಕೊಟ್ಕೊಳ್ಳೋದ್ರಿಂದ. ಸೊ ಹಂಗೇ ಯಾವುದೇ ರೀತಿ ನಾನು ಮತ್ತೆ ಸಾಂಬಾರನ್ನ ಕುದಿಸೋದಿಲ್ಲ, ಡೈರೆಕ್ಟಾಗಿ ಒಗ್ಗರಣೆ ಕೊಟ್ಟು ಒಂದು ಐದು ನಿಮಿಷ ಇದನ್ನು ಗ್ಯಾಸ್ ಮೇಲೆ ಇಟ್ಕೊಂಡು ಆಫ್ ಮಾಡ್ಕೊತೀನಿ. ಸ್ವಲ್ಪ ಕರಿಬೇವನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಸೊ ಇವಾಗ ರೆಡಿ ಮಾಡಿ ಇಟ್ಕೊಂಡಿರುವಂತಹ ಸಾಂಬಾರಿಗೆ ಈ ಒಗ್ಗರಣೆನ ಸೇರಿಸ್ಕೊಂಬಿಡೋಣ. ತುಂಬ ಚೆನ್ನಾಗಿತ್ತು ಟೇಸ್ಟ್ ಅಂತೂ. ನೀವು ಕೂಡ ಈ ರೆಸಿಪಿನ ಟ್ರೈ ಮಾಡಿ ನೋಡಿ. ಸೊ ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಸಾರಿ, ನಾನಿಲ್ಲಿ ಒಗ್ಗರಣೆಗೆ ಬೆಳ್ಳುಳ್ಳಿನೂ ಕೂಡ ಸೇರಿಸ್ಕೊಂಡಿದ್ದೀನಿ, ಹೇಳೋದು ಮರ್ತೋದೆ. ಚೆನ್ನಾಗಿ ಇದನ್ನು ಕಲಿಸ್ಕೊಳ್ಳೋಣ. ಒಂದು ಐದೇ ಐದು ನಿಮಿಷ ಗ್ಯಾಸ್ ಮೇಲೆ ಇಟ್ಕೊಂಡು ಚೆನ್ನಾಗಿ ಇದನ್ನು ಕುದಿಯೋದಕ್ಕೆ ಬಿಡೋಣ. ಹೈ ಫ್ಲೇಮಲ್ಲಿ ಇಟ್ಕೊಂಡು ಒಂದು ಕುದಿ ಬರ್ತಾ ಇದೆ ಅಂದಂಗೆ ಗ್ಯಾಸ್ ಫ್ಲೇಮ್ನ ಆಫ್ ಮಾಡಿಕೊಂಡು ಕೊತ್ತಂಬರಿ ಸೊಪ್ಪನ್ನ ಹಾಕೊಂಡ್ಬಿಟ್ರೆ ಟೇಸ್ಟಿಯಾಗಿರುವಂತಹ ಆಲೂಗಡ್ಡೆ ಮತ್ತು ಬದನೆಕಾಯಿ ಸಾಂಬಾರು ರೆಡಿ ಆಗುತ್ತೆ. ಥಿಕ್ನೆಸ್ ನೋಡಿ ನಿಮಗೆ ಎಷ್ಟು ಬೇಕು, ನೀರಾಗಿ ಬೇಕು ಅಂತ ಅಂದರೆ ಸ್ವಲ್ಪ ನೀರಾಗಿ ಮಾಡ್ಕೊಳ್ಳಿ, ಇಲ್ಲ ಅಂತಂದರೆ ಗಟ್ಟಿಯಾಗಿ ಮಾಡಿಕೊಂಡ್ರು ಕೂಡ ತುಂಬ ರುಚಿಯಾಗಿರತ್ತೆ. ಕ್ವಿಕ್ಕಾಗಿ ಮಾಡ್ಕೋಬೋದು. ಮನೆಯಲ್ಲಿ ಟೈಮ್ ಇಲ್ಲ ನಮಗೆ, ಹೊರಗಡೆ ಹೋಗಿ ಬಂದಿದ್ದೀವಿ ಅಂದಾಗ ಈ ರೆಸಿಪಿನ ಟ್ರೈ ಮಾಡ್ಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಇದಕ್ಕೆ ನಾನು ಎಕ್ಸ್ಟ್ರಾ ಯಾವುದೇ ರೀತಿ ಸಾಂಬಾರು ಪೌಡರ್ ಆಗಿರ್ಬೋದು, ಗರಂ ಮಸಾಲ ಆಗಿರ್ಬೋದು ಏನನ್ನೂ ಹಾಕಿಲ್ಲ. ಸಿಂಪಲ್ಲಾಗಿ ಖಾರ ಪುಡಿ ಮತ್ತು ಅರಿಶಿನ ಪುಡಿನ ಮಾತ್ರ ಬಳಸ್ಕೊಂಡಿರೋದು. ತುಂಬಾ ಟೇಸ್ಟಿಯಾಗಿತ್ತು. ಸೊ ಇಷ್ಟೇ ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಹೋಪ್ ನಿಮ್ಮೆಲ್ಲರಿಗೂ ಕೂಡ ಈ ವ್ಲಾಗ್ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Until then, take care, bye.